ಕಸ್ತೂರಬಾ ರಸ್ತೆಯಲ್ಲಿ ಹಣ್ಣಿನ ವ್ಯಾಪಾರಿಗಳು ಅನಧಿಕೃತವಾಗಿ ರಸ್ತೆಯ ಬದಿಯಲ್ಲಿ ಹಾಕೊಂಡಿರ್ತಾರೆ. ಹಾಗಾಗಿ ಇವತ್ತು ಬೆಳಿಗ್ಗೆ ನಾವು, ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್, ನಮ್ಮ ಸೂಪರ್ವೈಸರ್ಸು, ನಮ್ಮ ಪೌರ ಕಾರ್ಮಿಕರು ಎಲ್ಲ ಸೇರಿ ಇದನ್ನೆಲ್ಲ ತೆರವುಗೊಳಿಸ್ತಾ ಇದೀವಿ. ಸಾರ್ವಜನಿಕರಿಗೆ ಮತ್ತೆ ಈ ವ್ಯಾಪಾರಸ್ಥರಿಗೆ ನಾವು ಕೇಳ್ಕೊಳ್ಳೋದಿಷ್ಟೇ, ಸಾರ್ವಜನಿಕರ ರಸ್ತೆಯನ್ನ ಯಾವುದೇ ರೀತಿಯಾಗಿ ಒತ್ತುವರಿ ಮಾಡಬಾರ್ದು. ಎಲ್ಲೆಲ್ಲಿ ಅವ್ರಿಗೆ ನಿಗದಿಪಡಿಸಿದ ವ್ಯಾಪಾರಕ್ಕೋಸ್ಕರ ಅಲ್ಲಿ ಮಾಡಿ, ಮತ್ತೆ ಸಾರ್ವಜನಿಕ ಅನುಕೂಲ ಮಾಡಿಕೊಡಿ. ಫುಟ್ಪಾತ್ ಎನ್ಕ್ರೋಚ್ಮೆಂಟ್ ಆಗಲಿ ಅಥವಾ ಫುಟ್ಪಾತ್ ಬದಿಯಲ್ಲಿ ವ್ಯಾಪಾರ ಮಾಡೋದಾಗ್ಲಿ ಅದು ಯಾವುದನ್ನು ಮಾಡಬಾರ್ದು. ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತೆ ಎಲ್ಲಾ ಸರ್ಕಾರಿ ಆದೇಶಗಳಂತೆ ಈ ತರ ವ್ಯಾಪಾರ ಮಾಡೋದನ್ನ ಮಧ್ಯದ ರೋಡಲ್ಲಿ ನಿಷೇಧ ಮಾಡಲಾಗಿದೆ. ಫುಟ್ಪಾತ್ನ ಆದಷ್ಟು ಸಾರ್ವಜನಿಕರು ಬಿಟ್ಕೊಡ್ಬೇಕು ಅಂತ ಈ ಹಣ್ಣಿನ ವ್ಯಾಪಾರಿಗಳಿಗೆ ನಾವು ಕೇಳ್ಕೊತಾ ಇದ್ದೀವಿ. ಇಲ್ಲ, ಈಗ ಪ್ರತಿದಿನ ನಾವು ಸೂಪರ್ವಿಷನ್ ಮಾಡ್ತೀವಿ. ಮುಂದೆ ಈ ರೀತಿ ಮತ್ತೆ ಏನಾರು ಹಾಕಿದ್ರೆ FIR ಹಾಕಿ ಅವ್ರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಕ್ಕೆ ನಾವು ಶಿಫಾರಸು ಮಾಡ್ತೀವಿ.
ಮತ್ತೆ ನಾವು ಹಿಂಗೆ ಎಲ್ಲಿ?
ನಮಗ್ ಬೈತಾರೆ, ನಾವು ಆಮೇಲೆ ಇಷ್ಟೊತ್ತಾಗ ಏನ್ ಮಾಡ್ತಾರೆ?
ಬಟ್ಟೆ ಬ್ಯಾಗಿದೆ, ಎಲ್ಲ ಬಟ್ಟೆ ಬ್ಯಾಗ್ ಇರುತ್ತೆ. ಹಾಕಿ ಕಟ್ಟಿಲ್ಲ, ಹಾಕಿ ಕಡಿ. ನೋಡಿ, ಹಣ್ಣೆಲ್ಲ ಬೀಳ್ಸ್ಕೊಂಡು ಅಲ್ಲೇ ಗಬ್ಬಿಸಿ ಜನ ನೊಣ ಎಲ್ಲ ಮುಕ್ತಿ ಕಾಯಿಲೆ ಬರ್ಲಿ ಅಂತ. ಈಗ ಬಟ್ಟೆ ಬ್ಯಾಗ್ ಬಂಗಾರದಾಗ ಸಿಗುತ್ತೆ, ತಂದು ಕೊಡಕ್ಕಾಗಲ್ಲ ಅಷ್ಟೇ.
ಏನ್ ಗೊತ್ತಿಲ್ವಾ ಅಂತ ನೀವು ನೋಡಿ, ಯಾರಪ್ಪ ಗಾಡಿಯಲ್ಲಿ ತಂದು ನೀವು ಮಾರ್ಕೊಂಡು ಹೋಗ್ತಾ ಇರ್ಬೇಕು ನೀವು.
ಇಲ್ಲೇ ಮುಂಚೆ.
ಎಲ್ಲ ತೆಗ್ಸಿ.
ಹೇಳಿ ಹೇಳಿ.